ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ತೀತನಿಗೆ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ ಹತ್ತನೇ ವಚನ ಮತ್ತು ಹನ್ನೊಂದನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಅನೇಕರು ಬರೀ ಮಾತಿನವರಾಗಿಯೂ ಮೋಸಗಾರರಾಗಿಯೂ ಇದ್ದು ಅಧಿಕಾರಕ್ಕೆ ಒಳಗಾದವರಾಗಿದ್ದಾರೆ. ಅವರೊಳಗೆ ಹೆಚ್ಚು ಜನರು ಸುನ್ನತಿಯವರು. ಅವರು ನೀಚ ಲಾಭವನ್ನು ಹೊಂದುವುದಕ್ಕಾಗಿ ಮಾಡಬಾರದ ಉಪದೇಶವನ್ನು ಮಾಡಿ ಕುಟುಂಬ ಕುಟುಂಬಗಳನ್ನೇ ಹಾಳುಮಾಡುತ್ತಾರಾದದರಿಂದ ಅವರ ಬಾಯಿ ಮುಚ್ಚಿಸಬೇಕಾಗಿದೆ. ಈ ವಾಕ್ಯದಲ್ಲಿ ನೋಡುವಾಗ ಅನೇಕ ಜನರು ಮೋಸಗಾರರಾಗಿದ್ದಾರೆ ಮತ್ತು ಮೋಸಗಾರರಾಗಿದ್ದುಕೊಂಡು ಅಧಿಕಾರವನ್ನು ನಡೆಸುತ್ತಾರೆ. ಅವರ ಉಪದೇಶಗಳಿಂದ ಕುಟುಂಬ ಕುಟುಂಬಗಳೇ ಹಾಳಾಗಿ ಹೋಗುತ್ತಾ ಇವೆ. ಅವರ ಬಾಯಿಗಳನ್ನು ಮುಚ್ಚಿಸಬೇಕು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಈ ಲೋಕದಲ್ಲಿ ಅನೇಕ ಜನರು ಮೋಸ ಮಾಡುವಂತವರಿದ್ದಾರೆ, ಅನೇಕ ಜನರು ಉಪದೇಶ ಮಾಡುವಂತವರಿದ್ದಾರೆ. ಅವರಲ್ಲಿ ಹೆಚ್ಚಿನವರು ಸುನ್ನತಿ ಮಾಡಿಸಿಕೊಂಡವರೆಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕುಟುಂಬ ಕುಟುಂಬಗಳನ್ನು ಹಾಳು ಮಾಡುತ್ತಾ ಇದ್ದಾರೆ ಅವರ ಉಪದೇಶದಿಂದ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಏನು ಮಾಡಬೇಕೆಂಬುದಾಗಿ ನೋಡುವಾಗ ಅವರ ಬಾಯಿಗಳನ್ನು ಮುಚ್ಚಿಸಬೇಕು. ಅವರ ಬಾಯಿ ಯಾವುದರಿಂದ ಮುಚ್ಚಿಸಬೇಕೆಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನ ವಾಕ್ಯದಿಂದ, ನಿಜವಾದ ವಾಕ್ಯಗಳಿಂದ ಮೋಸಗಾರರ ಬಾಯಿಯನ್ನು ನಾವು ಮುಚ್ಚಿಸುವಂತವರಾಗಬೇಕು. ಅವರ ಉಪದೇಶವನ್ನು ನಾವು ನಿಲ್ಲಿಸುವಂತವರಾಗಬೇಕು. ಅದು ಯಾವಾಗ ಆಗುತ್ತದೆ ಎಂಬುದಾಗಿ ನೋಡುವಾಗ ನಾವು ಬಲವಾಗಿ ಯೇಸು ಕ್ರಿಸ್ತನನ್ನು ನಂಬಿದವರಾಗಿ, ರಕ್ಷಣೆ ಹೊಂದಿಕೊಂಡವರಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಬಳಿಗೆ ಬಂದು ಅನೇಕರು ಉಪದೇಶ ಮಾಡುವಾಗ, ಅನೇಕರು ಮೋಸದ ಮಾತುಗಳನ್ನು ಆಡುವಾಗ, ನಮ್ಮ ಕುಟುಂಬಗಳನ್ನು ಅವರು ನಾಶ ಮಾಡುವುದಕ್ಕೆ ನೋಡುವಾಗ ನಾವು ನಿಜವಾದ ಸಂಗತಿಯನ್ನು ಯೇಸು ಕ್ರಿಸ್ತನಿಂದ ತಿಳಿದುಕೊಂಡವರಾಗಿದ್ದೇವೆ. ಆ ಒಂದು ಸಂಗತಿ ಹೇಳಿದವರಾಗಿ ನಮಗೆ ಮೋಸ ಮಾಡುವುದಕ್ಕೆ ಬರುವವರ ಬಾಯಿಯನ್ನು ನಾವು ಕಟ್ಟುವಂತವರಾಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದಲ್ಲಿ ಅನೇಕ ಜನರು ಮೋಸ ಮಾಡುವಂತವರಿದ್ದಾರೆ. ಚಿಕ್ಕವರು ಹಿಡಿದು ದೊಡ್ಡವರವರೆಗೂ ಮೋಸಗಾರರಿದ್ದಾರೆ.
ಆ ವಿಷಯವಾಗಿ ನಾವು ಜಾಗರೂಕರಾಗಿರಬೇಕು. ಯಾವ ವಿಷಯದಲ್ಲಿ ಹೇಗೆ ಮೋಸ ಮಾಡ್ತಾರೆ ಎಂಬುದಾಗಿ ಹೇಳುವುದಕ್ಕಾಗುವುದಿಲ್ಲ. ಈ ಒಂದು ದಿನ ತುಂಬಾ ಸೂಕ್ಷ್ಮವಾದಂತ ದಿನಗಳಿದೆ. ಆ ವಿಷಯವಾಗಿ ನಾವು ಜಾಣರಾಗಿರಬೇಕು. ಯಾವಾಗಲೂ ಸತ್ಯವೇದವನ್ನು ಓದುವಂತವರಾಗಬೇಕು. ನಿಜವಾದ ಸಂಗತಿಗಳನ್ನು ನಾವು ತಿಳಿದುಕೊಳ್ಳುವಂತವರಾಗಬೇಕು. ಯೇಸು ಕ್ರಿಸ್ತನು ಮೋಸವನ್ನು ಸಹಿಸುವಂತವನಲ್ಲ, ಮೋಸವನ್ನು ತಿರಸ್ಕರಿಸುವಂತವನಾಗಿದ್ದಾನೆ. ಆತನ ಮಕ್ಕಳಾದಂತ ನಾವು ಕೂಡ ಮೋಸವನ್ನು ತಿರಸ್ಕರಿಸುವಂತವರಾಗಬೇಕು. ಮೋಸ ಮಾಡುವವರ ಉಪದೇಶವನ್ನು ನಾವು ನ್ಯಾಯದ ಮಾತಿನಿಂದ ಅವರ ಬಾಯಿಗಳನ್ನು ಕಟ್ಟುವಂತವರಾಗಬೇಕು. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ, ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಉದಾಹರಣೆ ನೋಡುವಾಗ ಈ ಲೋಕದಲ್ಲಿ ಅನೇಕ ಜನರು ಅನೇಕ ರೀತಿಯಾದಂತ ಮೋಸ ಮಾಡುವಂತವರಾಗಿದ್ದಾರೆ. ಆ ಎಲ್ಲ ವಿಷಯದಿಂದ ನಾವು ಎಚ್ಚರಿಕೆಯಾಗಿ ಜೀವಿಸುವಂತವರಾಗಬೇಕು. ಆವಾಗ ಮೋಸ ಮಾಡುವವರ ಬಾಯನ್ನು ನಾವು ಕಟ್ಟುವುದಕ್ಕಾಗುತ್ತದೆ. ಉಪದೇಶ ಮಾಡುವವರ ಬಾಯನ್ನು ನಾವು ಕಟ್ಟುವುದಕ್ಕಾಗುತ್ತದೆ. ನಾವು ಎಲ್ಲಿವರೆಗೂ ನಿಜವಾದ ಸಂಗತಿಗಳನ್ನು ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿವರೆಗೂ ನಾವು ಮೋಸ ಹೋಗುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ನೋಡುವಾಗ ಅನೇಕ ಜನರು ತಮ್ಮ ಆಸ್ತಿ ಅಂತಸ್ತು ಮಾಡಿಕೊಳ್ಳಬೇಕೆಂಬುದಾಗಿ ತೆಗೆದುಕೊಳ್ಳುವುದಕ್ಕಾಗಿ ಹಣ ಕೂಡಿಡುವಂತವರಾಗಿದ್ದಾರೆ. ಒಂದು ಸೈಟ್ ಅನ್ನು ಒಬ್ಬರಿಗೆ ಮಾರುತ್ತಾರೆ, ಆ ಸೈಟ್ ಇನ್ನೊಬ್ಬರಿಗೆ ಮಾರುವಂತವರಿದ್ದಾರೆ. ಈ ರೀತಿಯಾದಂತ ಮೋಸ. ಇನ್ನೊಂದು ರೀತಿಯಾದಂತ ಮೋಸ, ಸತ್ಯವೇದದ ವಾಕ್ಯವನ್ನು ಬೋಧಿಸುತ್ತಾರೆ, ನಿಜವಾದ ದೇವರು ಯೇಸು ಕ್ರಿಸ್ತನೆಂಬುದಾಗಿ ಬೋಧಿಸುತ್ತಾರೆ. ಕೊನೆಯದಾಗಿ ಅವರ ಮಾರ್ಗ ಯೇಸು ಕ್ರಿಸ್ತನು ದೇವರಲ್ಲ, ಆತನು ಮನುಷ್ಯನೆಂಬುದಾಗಿ ಅನೇಕ ಜನರು ಮೋಸ ಮಾಡುವಂತವರಿದ್ದಾರೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ ಎಂಬುದಾಗಿ ನೋಡುವಾಗ ಅದು ಯೇಸು ಕ್ರಿಸ್ತನ ತ್ಯಾಗ. ಆತನು ನಮಗಾಗಿ ತನ್ನ ರಕ್ತವನ್ನು ಸುರಿಸಿ ನಮ್ಮ ಎಲ್ಲ ಪಾಪಗಳನ್ನು ತೊಳೆದು ನಾವು ನಿತ್ಯ ಜೀವವನ್ನು ಪಡೆಯಬೇಕೆಂಬುದಾಗಿ ಯೇಸು ಕ್ರಿಸ್ತನು ತ್ಯಾಗ ಮಾಡಿದನು. ಈ ಲೋಕದ ಜನರು ಯೇಸು ಕ್ರಿಸ್ತನು ಮಾಡಿದಂತ ತ್ಯಾಗ ಎಲ್ಲವನ್ನೂ ಹೇಳುತ್ತಾರೆ. ಕೊನೆಯದಾಗಿ ಆತನು ಮನುಷ್ಯನೆಂಬುದಾಗಿ ಮೋಸ ಮಾಡುವಂತವರಿದ್ದಾರೆ. ಆ ವಿಷಯವಾಗಿ ನಾವು ಜಾಗರೂಕರಾಗಿರಬೇಕು. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಮೋಸ ಹೋಗದ ಹಾಗೆ ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕೆಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನ ವಾಕ್ಯವನ್ನು ಓದಬೇಕು. ಸತ್ಯವಾದ ಸಂಗತಿಗಳನ್ನು ತಿಳಿದುಕೊಂಡು ಜೀವಿಸುವಂತವರಾಗಬೇಕು. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಮಕ್ಕಳಿಗೆ ಆಶೀರ್ವದಿಸಲಿ. amen.